Gadag ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕ ಬೆನ್ನಲ್ಲೇ ಪುರಾತತ್ವ ಇಲಾಖೆಯಿಂದ ಐತಿಹಾಸಿಕ ಲಕ್ಕುಂಡಿಯಲ್ಲಿನ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ನಾಳೆಯಿಂದ ಉತ್ಖನನ ಆರಂಭವಾಗಲಿದೆ. ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಉತ್ಖನನ ಹಾಗೂ ಅನ್ವೇಷಣೆಗೆ gadag ಜಿಲ್ಲಾಡಳಿತದಿಂದ ಈಗಾಗಲೇ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದ್ದು, ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಉತ್ಖನನ ಆರಂಭವಾಗಲಿದೆ. ಕೇಂದ್ರ ಪುರಾತತ್ವ ಇಲಾಖೆಯ ಹಿರಿಯ ಅಧಿಕಾರಿ ಟಿ ಎಂ ಕೇಶವ್ ಅವರ ನೇತೃತ್ವದಲ್ಲಿ ಉತ್ಖನನ ನಡೆಯಲಿದ್ದು, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಈ ಭಾಗದ ವಾಣಿಜ್ಯ ಕೇಂದ್ರವಾಗಿದ್ದ ಲಕ್ಕುಂಡಿ ಟಂಕಸಾಲೆಯನ್ನು ಹೊಂದಿದ ಸ್ಥಳವೂ ಆಗಿತ್ತು. ಪ್ರಜ್ವಲ್ ರಿತ್ತಿ ಮನೆಯಲ್ಲಿ ನಿಧಿ ಸಿಕ್ಕ ಬಳಿಕ ಸರ್ಕಾರಕ್ಕೆ ಪ್ರೇರಣೆ ದೊರೆತಂತಾಗಿದ್ದು, ಇದೀಗ ದೇವಸ್ಥಾನದ ಬಳಿ ಉತ್ಖನನಕ್ಕೆ ಕೇಂದ್ರ ಸರ್ಕಾರ ಅಸ್ತು ಎಂದಿದೆ. ಅಲ್ಲದೆ ಟಂಕಸಾಲೆ ಇರೋ ಬಗ್ಗೆ ದಾಖಲೆ ಇರೋದ್ರಿಂದ ಈ ದೇವಸ್ಥಾನದ ಬಳಿ ಹತ್ತು ಇಂಟು ಹತ್ತು ಅಡಿ ಉತ್ಖನನವನ್ನ ಅಧಿಕಾರಿಗಳು ನಡೆಸಲಿದ್ದಾರೆ. ಈ ಸ್ಥಳ ನಿಧಿ ಸಿಕ್ಕ ಪ್ರಜ್ವಲ್ ರಿತ್ತಿ ಮನೆಯಿಂದ ಕೇವಲ ಇನ್ನೂರು ಮೀಟರ್ ದೂರ ಇದೆ. ಅಲ್ಲದೆ ದೇವಸ್ಥಾನದ ಮುಂದಿನ ಸಿದ್ಧರ ಬಾವಿಗೂ ಸಂಪರ್ಕ ಇದೆ ಎಂಬ ದಾಖಲೆ ದೊರೆತಿದೆ. ಇದಕ್ಕೆ ಪೂರಕವಾಗಿ ಸಿಂಧೂರ ಲಕ್ಷ್ಮಣ ನಾಟಕ ಮಾಡಲು ಗುಂಡಿ ಅಗಿದಂತಹ ಸಂದರ್ಭದಲ್ಲಿ ಅವಶೇಷಗಳು ಪತ್ತೆಯಾಗಿರುವ ಬಗ್ಗೆ ಮಾಹಿತಿ ಇದೆ ಅಂತ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ಶರಣು ಗೋಗೇರಿ ಹಾಗೂ ಪ್ರಾಧಿಕಾರದ ಸದಸ್ಯ ಸಿದ್ದಲಿಂಗೇಶ್ವರ ಪಾಟೀಲ್ ಸೇರಿದಂತೆ ಈ ಬಗ್ಗೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಕೂಡ ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರು ವಿಜಯನಗರ ಅರಸರ ಕಾಲದಲ್ಲಿ ಟಂಕಶಾಲೆಯನ್ನು ಹೊಂದಿ ಉಪರಾಜಧಾನಿಯಾಗಿತ್ತು ಅನ್ನುವ ಖ್ಯಾತಿಗೆ ಒಳಗಾಗಿರುವಂಥ ಲಕ್ಕುಂಡಿಯಲ್ಲಿ ನಾಳೆ ದಿನ ಉತ್ಖನನವನ್ನು ಪ್ರಾರಂಭ ಮಾಡಲಾಗುತ್ತದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮೂವತ್ತ್ಮೂರು ಫೀಟ್ ಇಂಟು ಮೂವತ್ತ್ಮೂರು ಫೀಟ್ ಅಳತೆಯಲ್ಲಿ ಉತ್ಖನನವನ್ನು ಮಾಡಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಲಾಗಿದೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಸಾಹೇಬರು, ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಈಗಾಗಲೇ ಉತ್ಖನನಕ್ಕೆ ಚಾಲನೆಯನ್ನು ನೀಡಲಾಗಿದ್ದು, ಮಳೆಗಾಲ ಇರುವುದರಿಂದ ನಾವು ಪ್ರಾರಂಭಿಸಿದ್ದಿಲ್ಲ. ಈಗ ಮಳೆಗಾಲ ನಿಂತಿದ್ದರಿಂದ ನಾಳೆ ದಿನ ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ಅಗತ್ಯವಾಗಿ ಬೇಕಾದಂಥ ರಕ್ಷಣೆಗೆ ಸಂಬಂಧಿಸಿದಂತೆ ಭದ್ರತಾ ದಳ, ಪೊಲೀಸ್ ಮಿತ್ರ ಸೇವೆ, ಸಿ ಸಿ ಕ್ಯಾಮ್ರಾ ಅಳವಡಿಕೆ, ಕಾರ್ಮಿಕರ ಸೇವೆ, ಸುಮಾರು ಒಂದು ಮೂವತ್ತು ಮಹಿಳಾ ಕಾರ್ಮಿಕರು, ಹತ್ತು ಜನ ಪುರುಷ ಕಾರ್ಮಿಕರು, ಸಣ್ಣ ಸಣ್ಣ ಆಯುಧಗಳನ್ನೆಲ್ಲ ನಾವು ಈಗಾಗಲೇ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಈ ಒಂದು ಉತ್ಖನನದ ನಿರ್ದೇಶಕರು ಟಿ ಎಂ ಕೇಶವ್ ಅಂತೇಳಿ ರಾಜ್ಯದ ದೇಶದ ಹಲವಾರು ಕಡೆ ಅವರು ಉತ್ಖನನವನ್ನು ಮಾಡಿದ್ದಾರೆ. ಸಹ ನಿರ್ದೇಶಕರಾಗಿ ಡಾಕ್ಟರ್ ಆರ್ ಸಿಜೇಶ್ವರ್ ಅಂಥೇಳಿ ಅವರ ಜೊತೆ ಹಲವಾರು ಸೂಪರ್ವೈಸರ್ಗಳು, ನಮ್ಮ ಆರ್ಕಿಯಾಲಜಿ ಧಾರವಾಡದವರು, ಆರ್ಕಿಯಾಲಜಿ ಹಂಪಿಯವರು, ಆರ್ಕಿಯಾಲಜಿ ಧಾರವಾಡದವರು, ಈ ಥರ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿನಿಂದ ಒಟ್ಟು ಲಕ್ಕುಂಡಿಯ ಇತಿಹಾಸಕ್ಕೆ ಪೂರಕವಾದಂಥ ಹಲವಾರು ಪ್ರಾಚ್ಯಾವಶೇಷಗಳು ಸಿಗ್ತಾವೆ ಅನ್ನುವಂಥ ಅಪೇಕ್ಷೆಯಿಂದ ನಾವು ಉತ್ಖನನಕ್ಕೆ ನಾಳೆ ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಕಳೆದ ಶನಿವಾರದಂದು ಒಂದು ಬಂಗಾರದ ನಿಧಿಯನ್ನು ಕೊಟ್ಟು ಸಾರ್ಥಕತೆಯನ್ನು ಮೆರೆದಂಥ ಪ್ರಜ್ವಲ್ ರೀತಿ ಅವನಿಗೆ ಮೊದಲು ಊರಿನ ಪರವಾಗಿ ಧನ್ಯವಾದ ತಿಳಿಸಿ, ಅಂದಿನಿಂದ ಇಂದಿನವರೆಗೂ ಎಲ್ಲ ಮಾಧ್ಯಮದಲ್ಲಿ ಸಾಕಷ್ಟು ಲಕ್ಕುಂಡಿ ಐತಿಹಾಸಿಕತೆ ಪರಂಪರೆಯ ಬಗ್ಗೆ ಸಾಕಷ್ಟು ತಿಳಿಸಿದರೆ ಎಲ್ಲ ಮಾಧ್ಯಮಗಳಿಗೆ ಧನ್ಯವಾದ ತಿಳಿಸಿ, ಈಗೇನು ಕಳೆದ ಜೂನ್ ಮೂರರಂದು ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸನ್ಮಾನ್ಯ ಗಣತವೆತ್ತ ನಮ್ಮ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು ಹಾಗೂ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅವರ ಆದಿಯಾಗಿ ಸ್ಥಳೀಯ ಶಾಸಕರಾದಂಥ ಸಿ ಸಿ ಪಾಟೀಲರ ಒಂದು ಎಲ್ಲ ಸಹಕಾರದ ಮೇರೆಗೆ ಏನು ಉತ್ಖನನಕ್ಕೆ ಉದ್ಘಾಟನೆ ಆಯಿತು. ಕಳೆದ ಒಂದು ಐದಾರು ತಿಂಗಳಿಂದ ಸಾಕಷ್ಟು ಮಳೆಯಾದ ಕಾರಣದಿಂದ ಉತ್ಖನನಕ್ಕೆ ಸಾಕಷ್ಟು ತೊಂದರೆ ಆಗಿತ್ತು. ಆದ್ದರಿಂದ ನಾಳೆ ಜೂನ್ ಜನವರಿ ಹದಿನಾರರಂದು ಈ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂದು ಉತ್ಖನನಕ್ಕೆ ಚಾಲನೆ ನೀಡಲಾಗುತ್ತೆ. ಏನು ಈ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಿಂದ ಇಲ್ಲೇನು ಅದರ ಮುಂದೆ ಸಿದ್ದರಬಾವಿ ಅನ್ನೋ ಒಂದು ಬಾವಿ ಇದೆ. ಅದಕ್ಕೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಿಂದ ಸಿದ್ದರಬಾವಿಯವರೆಗೆ ಮೆಟ್ಟಿಲುಗಳು ಇದ್ದಾವೆ ಅಂತೇಳಿ ಸಾಕಷ್ಟು ನಮ್ಮೂರಿನ ಹಿರಿಯರು ಒಂದು ಮಾತನ್ನು ಹೇಳಿದ ಒಂದು ಕುರುವಾಗಿ ಅದನ್ನೇ ಒಂದು ಕುರುವು ಇಟ್ಟುಕೊಂಡು ನಾವು ನಾಳೆಯಿಂದ ಉತ್ಖನನ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇ ಸಾಕಷ್ಟು ದೇವಸ್ಥಾನಗಳ ಒಂದು ಸಂಕೀರ್ಣ ಇತ್ತು ಅನ್ನೋದು ಕೂಡ ಸಾಕಷ್ಟು ನಮ್ಮ ಊರಿನ ಹಿರಿಯರು ಹೇಳಿದ್ದಾರೆ. ಇದೇನು ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಮುತ್ತಲು ಒಂದು ಐವತ್ತರವತ್ತು ಮೀಟರ್ ಇಲ್ಲೇ ಲಕ್ಕುಂಡಿ ಒಂದು ಐತಿಹಾಸಿಕ ಟಂಕಶಾಲೆ ಇದ್ವು ಅನ್ನೋದು ಕೂಡ ಇತಿಹಾಸದಲ್ಲಿ ನಾವು ಕಾಣ್ಬೋದು. ಹಾಗೆ ಏನು ಈ ಲೊಕ್ಕಿ ಗದ್ಯಾನ ಅನ್ನೋ ಒಂದು ನಾಣ್ಯ ಕೂಡ ಆವಾಗ ಇತ್ತು, ಅದು ಲಕ್ಕುಂಡಿಯಲ್ಲೇ ಟಂಕಿಸ್ತಾ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ ಇದೆ.
ನಿರೀಕ್ಷೆ ಮಾಡಿದರು ಹಾಗೂ ಆ ರೀತಿ ಮಾರ್ಗದರ್ಶನ ಮಾಡಿದರು. ಆದ್ದರಿಂದ ನಾಳೆಯಿಂದ ಪೂರ್ಣ ಪ್ರಮಾಣದ ಎಕ್ಸ್ಕವೇಷನ್, ಉತ್ಖನನ ಲಕ್ಕುಂಡಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ಉತ್ಖನನಕ್ಕೆ ವಿಶೇಷ ತಜ್ಞರನ್ನು ನೇಮಿಸಿದ್ದೇವೆ. ಈ ಉತ್ಖನನದ ಮುಖಾಂತರ ನಮಗೆ ವಿಶ್ವಾಸ ಇದೆ. ಯಾಕಂದರೆ ಲಕ್ಕುಂಡಿ ಒಂದು ವಿಶೇಷ ಸ್ಥಳ ನಮ್ಮ ಜಿಲ್ಲೆಯೊಳಗೆ. ಅಲ್ಲಿ ನೂರ ಒಂದು ಗುಡಿ ಇದ್ವು, ನೂರ ಒಂದು ಬಾವಿ ಇದ್ವು. ಏನು ಇತಿಹಾಸ ಹೇಳ್ತಿತ್ತು, ಆ ಇತಿಹಾಸ ಕೆಲವರು ಒಪ್ಕೋತಿದ್ರು, ಕೆಲವರು ಒಪ್ಕೋತಿದ್ದಿಲ್ಲ, ಸಂಶಯ ವ್ಯಕ್ತ ಮಾಡ್ತಿದ್ರು, ಏನೇನೋ ಮಾಡ್ತಿದ್ರು. ನಿಮಗೆ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಅಲ್ಲಿ ಪ್ರತಿ ಮಳೆಗೆ ಸ್ವಲ್ಪ ಮಟ್ಟಿಗೆ ಆದ್ರೂ ಬಂಗಾರ ಸಿಗ್ತಿತ್ತು, ಹವಳ ಸಿಗ್ತಿತ್ತು, ಮುತ್ತು ಸಿಗ್ತಿತ್ತು. ಈಗ ಇಷ್ಟೆಲ್ಲ ನಾವು ಸಿ ಸಿ ರೋಡ್ ಮಾಡಿದ ಮೇಲೂ ಸಹಿತ ನೀವೇ ಇವತ್ತು ಪತ್ರಿಕೆ ಒಳಗೆ ನೋಡಿದೆ, ಟಿ ವಿ ಒಳಗೆ ನೋಡಿದೆ, ಬಡಿಗೇರ್ ಮಾಸ್ತರು ನಮಗೆ ಅವತ್ತೇನು ಪಲ್ಲಕ್ಕಿ ತೊಗೊಂಡು ಹೋದ್ವಲ್ಲ ನಾವು, ಆ ಪಲ್ಲಕ್ಕಿ ತೊಗೊಂಡೋಗಿ ನಮಗೆ ಪಲ್ಲಕ್ಕಿ ಹಾಕಿದ ಅಲ್ದನ ಈಗ ಮತ್ತೆ ಅವ್ರಿಗೊಂದು ಹಿಡಿ ಮುತ್ತು ರತ್ನ ಹವಳ ಬಂಗಾರ ಸಿಕ್ಕತ್ತು. ಅಂದ್ರೆ ಇದು ಆ ಗ್ರಾಮದ ವಿಶೇಷ ಸಂಪತ್ತಿಗೆ. ಇದು ಒಂದು ಕಡೆ. ಈಗ ನೀವು ನಿಧಿ ಸಿಕ್ಕತ್ತಂದ ಕೂಡ ನಿಧಿ ಬಗ್ಗೆ ಭಾರಿ ಲಕ್ಷ್ಯ ಕೊಟ್ಟಿರಿ ನೀವು. ನಿಧಿಗಿಂತ ಹೆಚ್ಚು ದೊಡ್ಡ ಸಂಪತ್ತು ಅಲ್ಲಿರೋದು ಅಂದರೆ ಕಲಾಕೃತಿಗಳು, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಪರಂಪರೆ, ನಮ್ಮತನ. ಆ ಗ್ರಾಮಕ್ಕೆ, ಆ ಗ್ರಾಮದ ಒಂದು ಮಹತ್ವವನ್ನು ಜಗತ್ತಿಗೆ ತಿಳಿಸ್ಬೇಕು ಅನ್ನುವಂಥ ಒಂದು ಡಿಟರ್ಮಿನೇಷನ್, ನಿರ್ಣಯವನ್ನು ನಾವು ಸರ್ಕಾರದವರು ಮಾಡಿದ್ದೇವೆ. ಹಾಗಾಗಿ ಅದನ್ನು ವಿಶ್ವದ ಪಾರಂಪರಿಕ ಸ್ಥಳವನ್ನಾಗಿ ಮಾಡೋದಕ್ಕೆ.